ಲಯನ್ಸ್ ಕ್ಲಬ್ ಛೋಟಾ ಮಂಗಳೂರು ಇಲ್ಲಿಗೆ ಲಯನ್ಸ್ ರಾಜ್ಯಪಾಲರ ಭೇಟಿ ಇತ್ತೀಚೆಗೆ ನಡೆಯಿತು. ತೊಕ್ಕೊಟ್ಟು ಕಾಪಿಕಾಡ್ನ ಗಟ್ಟಿ ಸಮಾಜ ಭವನದಲ್ಲಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಅಧ್ಯಕ್ಷೆ ಶ್ರೀಮತಿ ಹರಿಣಾಕ್ಷಿ ಕೊಲ್ಯ ಸ್ವಾಗತಿಸಿ ಪ್ರಾಸ್ತಾವನೆಗೈದರು.
ವಿಶ್ವಾಸ ಮತ್ತು ಹೊಂದಾಣಿಕೆಯಿಂದ ಮಾತ್ರ ಸಂಬಂಧಗಳು ಗಟ್ಟಿಗೊಳ್ಳುತ್ತವೆ. ನಮ್ಮ ನಡುವಿನ ಬಾಂಧವ್ಯವೇ ಈ ಕಾರ್ಯಕ್ರಮದ ಶಕ್ತಿ. ಒಬ್ಬರಿಗೊಬ್ಬರು ಬೆಂಬಲವಾಗಿ ಸಹಕಾರದಿಂದ ಬಾಳೋಣ. ಮಾನವೀಯತೆಯ ಮೌಲ್ಯವನ್ನು ಎತ್ತಿ ಹಿಡಿದು ಈ ಸಂಸ್ಥೆಯನ್ನು ಕಟ್ಟೋಣ ಎಂದು ಹೇಳುತ್ತಾ, ಜಿಲ್ಲೆಯ ಪ್ರಥಮ ಮಹಿಳೆ ಲಯನ್ ಮಮತಾ ಶೆಣೈಯವರನ್ನು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಪ್ರೀತಿಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇನೆ. ಹಾಗೆ Lion Balakrishna Hegde, district cabinet treasurer, ಇವರನ್ನು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಹೃದಯಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇನೆ. Lion Chandrahas Rai, additional cabinet secretary, ಇವರನ್ನು ಕೂಡ ಈ ಕಾರ್ಯಕ್ರಮಕ್ಕೆ ಪ್ರೀತಿಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇನೆ.
ಕಾರ್ಯದರ್ಶಿ ಕಮಲಗೌಡ ವರದಿ ವಾಚಿಸಿದರು.
ದಿನಾಂಕ 13/7/2025ರಂದು 25-26ನೇ ಸಾಲಿನ ನೂತನ ಪದಾಧಿಕಾರಿಗಳ ಪದಗ್ರಹಣ ನಡೆಯಿತು. ಇದನ್ನು ಲಯನ್ ವೆಂಕಟೇಶ್ ಹೆಬ್ಬಾರ್ ಗ್ಲೋಬಲ್ ಕೌಸ್ ಅವರು ನೆರವೇರಿಸಿಕೊಟ್ಟರು. ಅವರ ಶ್ರೀಮತಿಯವರು ಕೂಡ ಭಾಗಿಗಳಾಗಿದ್ದರು. ಆಮೇಲೆ ಇದುವರೆಗೆ ಪ್ರತಿ ತಿಂಗಳಲ್ಲಿ 1 2 1 2ರಂತೆ ನಾವು ಮೀಟಿಂಗನ್ನು ಮಾಡಿಕೊಳ್ತಿದ್ದೆವು. ಕೊನೆಯ ಬಾರಿ ಡಿಸೆಂಬರ್ ತಿಂಗಳಲ್ಲಿ 6/12ರಂದು ನಾವು ಈ ಇವತ್ತಿನ ವಿಷಯದ ಬಗ್ಗೆ ಚರ್ಚೆ ಮಾಡಿ ಒಂದು ತೀರ್ಮಾನಕ್ಕೆ ಬಂದಿದ್ದೇವೆ. ಪ್ರತಿ ತಿಂಗಳಲ್ಲಿ ಏನೇನು ಕಾರ್ಯಕ್ರಮ ಆಗಬೇಕು ಅಂತ ಅಜೆಂಡದಲ್ಲಿತ್ತ ಅದನ್ನು ನಾವು ಪ್ರತಿಯೊಂದನ್ನು ಮಾಡಿದ್ದೇವೆ. ಆಗಸ್ಟ್ ತಿಂಗಳಲ್ಲಿ ಸ್ವಾತಂತ್ರ್ಯೋತ್ಸವ ದಿನಾಚರಣೆ ಮತ್ತು ವನ ಮಹೋತ್ಸವವನ್ನು ತಲಪಾಡಿ ಶಾಲೆಯಲ್ಲಿ ಮಾಡಿರ್ತೇವೆ. ಹಾಗೆ 9ನೇ ತಿಂಗಳು ಸೆಪ್ಟೆಂಬರ್ ಶಿಕ್ಷಕರ ಮಹತ್ವದ ದಿನ, ಅದನ್ನು ನಾವು ಆಚರಿಸಿದ್ದೇವೆ. 3 ಜನ ಶಿಕ್ಷಕರನ್ನು ಸನ್ಮಾನ ಮಾಡಿದ್ದೇವೆ. ಜೊತೆಗೆ ಶಿಕ್ಷಕರಾಗಿ ಕೆಲಸ ಮಾಡಿದಂತಹ ಶ್ರೀಮತಿ ಹರಿಣಾಕ್ಷಿ ಶೆಟ್ಟಿ, ಶ್ರೀಮತಿ ಕಮಲಗೌಡ, ಶ್ರೀಮಾನ್ ಲಕ್ಷ್ಮಣ್ ಶೆಣೈ ಇವರನ್ನು ಕೂಡ ಹೃತ್ಪೂರ್ವಕವಾಗಿ ಆ ದಿನ ಅಭಿನಂದಿಸಿದ್ದೇವೆ.
ಸ್ಥಾಪಕಾಧ್ಯಕ್ಷರಾದ ಬಿ ಬಾಲಕೃಷ್ಣ ಶೆಟ್ಟಿ ಲಯನ್ಸ್ ಕ್ಲಬ್ ಛೋಟಾ ಮಂಗಳೂರು ನಡೆದು ಬಂದ ದಾರಿಯ ಬಗ್ಗೆ ಬೆಳಕು ಚೆಲ್ಲಿದರು.
ಈ ದಾರಿಯಲ್ಲಿ ಅಂತಾರಾಷ್ಟ್ರೀಯ ಲಯನ್ಸ್ ಕ್ಲಬ್ 105 ಸಂವತ್ಸರಗಳನ್ನು ದಾಟಿ ಬಂದಿದೆ. ನಮ್ಮ ಮಾತೃ ಸಂಸ್ಥೆ Mangalore ಲಯನ್ಸ್ ಕ್ಲಬ್ 65 ವರ್ಷಗಳ ಸಾರ್ಥಕ್ಯ ಸೇವೆ ಸಲ್ಲಿಸಿದೆ. ಲಯನ್ ಸಂತೋಷ್ ಕುಮಾರ್ ಶಾಸ್ತ್ರಿ ಮತ್ತು ಲಯನ್ HR Nayak ಮುಂದಾಳತ್ವದಲ್ಲಿ 27ನೇ ಡಿಸೆಂಬರ್ 1992ರಲ್ಲಿ ಸ್ಥಾಪನೆಗೊಂಡು ಫೆಬ್ರವರಿ 8, 1993ರಂದು ಕ್ಲಬ್ನ ಚಾರ್ಟರ್ ಪ್ರೆಸೆಂಟೇಷನ್ ಆಯಿತು. ಲಯನ್ಸ್ ಕ್ಲಬ್ಬಿನ ಛೋಟಾ ಮಂಗಳೂರಿನ ಸದಸ್ಯರು ಲಕ್ಷ್ಮೀ ಪುತ್ರರು, ಸರಸ್ವತಿ ಪುತ್ರರು, ಪ್ರತಿಭಾನ್ವಿತರು ಮತ್ತು ಹೃದಯವಂತರು.
ಕಳೆದ 32 ವರ್ಷಗಳಿಂದ ಇಲ್ಲಿನ ಪರಿಸರದ ಸೇವಾಕಾಂಕ್ಷಿ ಸದಸ್ಯರನ್ನೊಳಗೊಂಡು ಸಮಾಜಹಿತ ಕಾರ್ಯಕ್ರಮಗಳನ್ನು ನಡೆಸಿಕೊಂಡು ಬಂದಿರುವರು.
ಈ ಸಂದರ್ಭ ಹಲವಾರು ಸಮಾಜಮುಖಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿತ್ತು. ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ವಿಜೇತ ಲಯನ್ ಅನಿಲ್ ದಾಸ್ ಮತ್ತು ಲಯನ್ ಸುದರ್ಶನ್ ಪಡಿಯಾರ್ ಅವರುಗಳನ್ನು ಗೌರವಿಸಲಾಯಿತು.
ಯುವಜನ ಮೇಳದ ಪ್ರಧಾನ ಸಂಚಾಲಕರಾಗಿ, ವಿಟ್ಲ ಭಾರತ್ ಸ್ಕೌಟ್ಸ್ ಮತ್ತು ಗೈಡ್ಸ್ನ ಉಪಾಧ್ಯಕ್ಷರಾಗಿ ಕಾರ್ಯನಿರ್ವಹಿಸಿ, ವಿಟ್ಲ ಸರ್ಕಾರಿ ಪದವಿ ಕಾಲೇಜಿನ ಅಭಿವೃದ್ಧಿ ಸಮಿತಿ ಸದಸ್ಯರಾಗಿ, ಹಳೆಯ ವಿದ್ಯಾರ್ಥಿ ಸಂಘದ ಅಧ್ಯಕ್ಷರಾಗಿ, ಧಾರ್ಮಿಕ ಸಾಮಾಜಿಕ ಮುಂದಾಳಾಗಿ ಶೈಕ್ಷಣಿಕ ಕ್ಷೇತ್ರದಲ್ಲಿ ಸಕ್ರಿಯವಾಗಿ ತಮ್ಮನ್ನು ತೊಡಗಿಸಿಕೊಂಡವರು. ಇದೀಗ ದಕ್ಷಿಣ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಪಡೆದ ಸುದರ್ಶನ್ ಪಡಿಯಾರ್ ಇವರಿಗೆ ಹಾರ್ದಿಕ ಅಭಿನಂದನೆಗಳು ಹಾಗೂ ಇವರು ಇನ್ನೂ ಹೆಚ್ಚಿನ ಮಟ್ಟಕ್ಕೆ ಮುಂದುವರಿಯಲಿ ಎಂದು ನಾವೆಲ್ಲರೂ ಆಶಿಸೋಣ. ಜೈ ಲಯನಿಸಂ.
ವಂದನೆಗಳು ಲಯನ್ ಭಾನುಮತಿ ಅವರಿಗೆ. ವೇದಿಕೆಯಲ್ಲಿ ಇಬ್ಬರು ದೊಡ್ಡ ಸಾಧಕರು, 2025ನೇ ಸಾಲಿನ ದಕ್ಷಿಣ ಕನ್ನಡ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿಯನ್ನು ಪಡೆದಂತಹ ಇಬ್ಬರು ಸಾಧಕರು ಲಯನ್ ಅನಿಲ್ ದಾಸ್ ಮತ್ತು ಲಯನ್ ಸುದರ್ಶನ್ ಪಡಿಯಾರ್. ಅನಿಲ್ ದಾಸರು ಇದೇ ಗಟ್ಟಿ ಸಮಾಜದ ಹತ್ತಿರದ ವರ್ಷನ್ ಪಡಿಯಾರ್ ಅವರು ಲಯನ್ಸ್ ಕ್ಲಬ್ಬಿನ ಮೂಲಕ ನಮ್ಮವರು ಅಂತ ಹೇಳಿಕೊಳ್ಳಿಕ್ಕೆ ಅದು ಕೂಡ ಹೆಮ್ಮೆ. ಇಬ್ಬರೂ ಕೂಡ ತಮ್ಮ ತಮ್ಮ ಕ್ಷೇತ್ರಗಳಲ್ಲಿ ದೊಡ್ಡ ಸಾಧನೆಯನ್ನು ಮಾಡಿ ಜಿಲ್ಲೆಯ ಅತ್ಯುನ್ನತ ಪ್ರಶಸ್ತಿಯಾದಂತಹ ದಕ್ಷಿಣ ಕನ್ನಡ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿಯನ್ನು ಪಡೆದಿದ್ದಾರೆ. ಇಬ್ಬರಿಗೂ ಕೂಡ ನಮ್ಮವರು ಎನ್ನುವಂತಹ ಬಾಂಧವ್ಯದೊಂದಿಗೆ ಜೋರಾದ ಚಪ್ಪಾಳೆ.
ನಂತರ ವಿದ್ಯಾರ್ಥಿಗಳ ಪ್ರತಿಭಾ ಪುರಸ್ಕಾರ ನೆರವೇರಿತು.
ಕಡಲೆ ಎಂದೇ ಕರೆಯಲ್ಪಡುವಂತಹ CA ಪರೀಕ್ಷೆ, ಲೆಕ್ಕ ಪರಿಶೋಧನಾ ಪರೀಕ್ಷೆಯಲ್ಲಿ ಅತ್ಯುತ್ತಮ ತೇರ್ಗಡೆ ಹೊಂದಿದ್ದಾರೆ. ಹಾಗೆ ಲಯನ್ ಸತೀಶ್ ಭಂಡಾರಿ, ಮಲ್ಲಿಕಾ ಭಂಡಾರಿ ಅವರ ಸುಪುತ್ರ ಪ್ರಶಮ್ ಸತೀಶ್ ಭಂಡಾರಿ ಈಗಾಗಲೇ ಕರಾಟೆಯಲ್ಲಿ ತನ್ನನ್ನು ಗುರುತಿಸಿಕೊಂಡು ಪದಕವನ್ನು ಪಡೆದಿದ್ದಾರೆ. ಇಬ್ಬರಿಗೂ ಕೂಡ ನಮ್ಮ ಸದಸ್ಯ ಬಂಧುಗಳ ಮಕ್ಕಳಿಗೆ ದೊಡ್ಡ ರೀತಿಯ ಅಭಿನಂದನೆ.
ನೂತನ ಸದಸ್ಯರ ಸೇರ್ಪಡೆಯ ಬಳಿಕ ಪ್ರತಿಜ್ಞಾವಿಧಿಯನ್ನು ನೆರವೇರಿಸಲಾಯಿತು.
ನಿಮ್ಮ ಸತೀಶ್ ಭಂಡಾರಿ ಆಹ್ವಾನ ಮೇರೆಗೆ ಸ್ವ ಇಚ್ಛೆಯಿಂದ ನೀವು ಈ ಕ್ಲಬ್ಬನ್ನು ಸೇರಿಸಲು ಬಯಸುತ್ತೀರಾ? ಕ್ಲಬ್ ಸೇರಿದ ಮೇಲೆ ಕ್ಲಬ್ಬಿನ ಎಲ್ಲ ಸೇವಾ ಕಾರ್ಯಕ್ರಮಗಳಲ್ಲಿ, ಸಭೆಗಳಲ್ಲಿ, ಚಟುವಟಿಕೆಗಳಲ್ಲಿ ಸಾಧ್ಯವಾದ ಮಟ್ಟಿಗೆ ನೀವು ಭಾಗವಹಿಸಲು ಬದ್ಧರಾಗಿದ್ದೀರಾ? ಅಧ್ಯಕ್ಷರು ನಿಮಗೆ ಯಾವುದಾದರೂ ಜವಾಬ್ದಾರಿ ಕೊಟ್ಟರೆ ಅದನ್ನು ನಿಮ್ಮ ಸಾಧ್ಯವಾದ ಮಟ್ಟಿಗೆ ನಿಭಾಯಿಸಲು ನೀವು ಬದ್ಧರಾಗಿರ್ತೀರಾ? ಕ್ಲಬ್ಬಿನ ಮತ್ತು ಜಿಲ್ಲೆಯ ಅಂತಾರಾಷ್ಟ್ರೀಯ ಶುಲ್ಕವನ್ನು ಪ್ರತಿ ವರ್ಷ ಕ್ಲಬ್ನ ಸಮಯದಲ್ಲಿ ಭರಿಸಲು ನೀವು ಬದ್ಧರಾಗಿರ್ತೀರಾ? ಕೈ ಕೆಳಗೆ ಹಾಕಿ. ಹಾಗಾದರೆ ಇವತ್ತಿಂದ ನೀವು ಲಯನ್ಸ್ ಕ್ಲಬ್ ಛೋಟಾ ಮ್ಯಾಂಗ್ಳೂರಿನ ಅಧಿಕೃತ ಸದಸ್ಯರೆಂದು ಘೋಷಿಸಲು ನಾನು ಸಂತೋಷ ಪಡ್ತೇನೆ. ಎಲ್ಲರೂ ಚಪ್ಪಾಳೆ ತಟ್ಟಿ ಅವರನ್ನು ಸ್ವಾಗತಿಸುವುದು. ಎಲ್ಲ ಸಭೆಗಳಲ್ಲಿ, ಸಮಾರಂಭಗಳಲ್ಲಿ ನೀವು ಅವರೊಟ್ಟಿಗೆ ಬರಬೇಕೆಂದು ನಮ್ಮ ವಿನಂತಿ. ಇಲ್ಲಿ ನೋಡ್ಬೋದು ನೀವು, ಹೆಚ್ಚಿನ ಸದಸ್ಯರು ಅವರ ಕುಟುಂಬ ಸಮೇತ ಭಾಗವಹಿಸ್ತಾರೆ. ನನ್ನನ್ನು ಸೇರಿ ಬನ್ನಿ.
ಸ್ಪಾನ್ಸರ್, ನೀವು ಕರೆತು ತಂದ ಒಂದು ಒಳ್ಳೆಯ ಸದಸ್ಯರನ್ನು ನಿಮ್ಮ ಹಾಗೆ ಒಳ್ಳೆಯ ಸದಸ್ಯರನ್ನು ಮಾಡಲು ನೀವು ಬದ್ಧರಾಗಿರ್ತೀರೆಂದು ನಾವು ಪ್ರಮಾಣವಚನ ಮಾಡಬೇಕು. Thank you.
Lions governor Kudupi Arvind Shenoy ದಂಪತಿಗಳನ್ನು ಈ ಸಂದರ್ಭ ಗೌರವಿಸಲಾಯಿತು.
ಎದ್ದು ಕಾಣುವುದು ಎರಡೂ ಕೈಗಳಿಂದ ಹೃದಯವನ್ನು ಬಾಚಿಕೊಳ್ಳುವಂತಹ ಒಂದು ಸಾಂಕೇತಿಕ ಚಿತ್ರ. ಇದಕ್ಕೆ ಅರ್ಥಗಳನ್ನು ಹೇಳಿಕೆ ಹೋದರೆ ಹಲವಾರು ಅರ್ಥಗಳಿವೆ. ಒಂದು, ಎಲ್ಲ ಹೃದಯಗಳನ್ನು ಬಾಚಿಕೊಂಡು ತಬ್ಬಿಕೊಂಡು ನಾವು ನಮ್ಮವರನ್ನಾಗಿ ಮಾಡಿಕೊಳ್ತೇವೆ, ಎಲ್ಲ ಹೃದಯಗಳಿಗೆ ತಟ್ಟುವಂತಹ ಸೇವಾ ಕಾರ್ಯಕ್ರಮಗಳನ್ನು ಮಾಡ್ತೇವೆ, ಕೆಲಸವನ್ನು ಮಾಡ್ತೇವೆ ಎನ್ನುವಂತಹ ಹಲವಾರು ತಾತ್ಪರ್ಯಗಳದ ಆ ಲಾಂಛನ, ಆ ಲಾಂಛನಕ್ಕೆ ಅನುಗುಣವಾಗಿ ಜಿಲ್ಲಾ ರಾಜ್ಯಪಾಲರು
ತಮ್ಮ ಅನಿಸಿಕೆಗಳನ್ನು ವ್ಯಕ್ತಪಡಿಸಿದರು.
ಸಮಯ ಆ ಒಂದು ಟರ್ಮ್ ಆದ ಮೇಲೆ ಅವರಿಗೆ ಆ ಕ್ಲಬ್ಬಿನ ಮೇಲೆ ಅಷ್ಟೇ ಒಂದು ಅಭಿಮಾನ, ಪ್ರೀತಿ, ಗೌರವ ಇದ್ದು ಕ್ಲಬ್ಬು ಕೂಡ ಅವರಿಗೆ ಅಷ್ಟೇ ಗೌರವ ಕೊಡಬೇಕೆಂದು ನನ್ನ ಒಂದು ಕಳಕಳಿಯ ವಿನಂತಿ. ಯಾವುದೇ ಆದರೂ ಮುಂದಿನ ವರ್ಷಗಳಲ್ಲಿ ಬೆಳೆಬೇಕಾದರೆ ನನಗೆ ಎಲ್ಲ ಒಂದು ಮಾಜಿ ಅಧ್ಯಕ್ಷರುಗಳಲ್ಲಿ ವಿನಂತಿ, ಈಗಿನ ಅಧ್ಯಕ್ಷರು ಯಾರಿದ್ದಾರೆ ಹರಿಣಾಕ್ಷಿ ಕೊಲ್ಯ ಅವರ ಈ ಒಂದು ವರ್ಷ ನಿಮ್ಮ ವರ್ಷಕ್ಕಿಂತ ಒಳ್ಳೆಯದಾಗಬೇಕು ಎಂದು ನಿಮ್ಮ ಒಂದು ಮನಸ್ಸಲ್ಲಿ ಇರಬೇಕು. You should try to ensure that this year is better than your year. ಹೆಚ್ಚಾಗಿ ಏನು ನಮ್ಮ ವರ್ಷ ಒಳ್ಳೇದು ಆದರೆ ಸಾಕು, ಬೇರೆಯವರ ವರ್ಷ ಒಳ್ಳೇದಾಗಿದ್ದರೆ ನಮ್ಮದೇ ಇರ್ತದೆ ಒಂದು ಹಾಗೆ ಇರಬಾರ್ದು. ಈ ವರ್ಷದ ಅಧ್ಯಕ್ಷರು ಯಾರಿದ್ದಾರೆ ಅವರ ಒಂದು ಅವಧಿಯಲ್ಲಿ ನಿಮಗಿಂತ ಒಳ್ಳೆ ಕೆಲಸ ಆಗಬೇಕು, ಅದಕ್ಕೆ ನಿಮ್ಮ 100% ಸಹಕಾರ ಇರಲಿ ಎಂದು ಎಲ್ಲ ಮಾಜಿ ಅಧ್ಯಕ್ಷರುಗಳಿಗೆ ನಾನು ವಿನಂತಿ ಮಾಡೋದು. ಈಗಲೂ ಮಾಡಿದ್ದಾರೆ, ಈಗಾಗಲೇ ನೀವು ನೋಡಿದ್ದೀರಿ ಕಾರ್ಯದರ್ಶಿಯವರ ಒಂದು ಬಹಳ ಒಂದು ಅತ್ಯುತ್ತಮ ಒಂದು ವರದಿ. ಇಡೀ ವರ್ಷ ಅಂದರೆ ಈ ವರ್ಷ 6 ತಿಂಗಳಲ್ಲಿ ಅವರು ಮಾಡಿದ ಸೇವಾ ಕಾರ್ಯಗಳು.
Lion Chandrahas Rai, lion Balakrishna Hegde, lion Jacinta Mendonca, ಕಾರ್ಯದರ್ಶಿ ಕಮಲಾಗೌಡ, RC Mallika Bhandari ಮುಂತಾದವರು ವೇದಿಕೆಯಲ್ಲಿದ್ದರು. ಕೋಶಾಧಿಕಾರಿ ಸತೀಶ್ ಭಂಡಾರಿ ಧನ್ಯವಾದವಿತ್ತರು.